ನಮ್ಮ ಹೆಸರು ಬೀದರಿಂದ ಬಂದಿದ್ದೀವಿ. ನಮ್ಮದು ಇಪ್ಪತ್ತೊಂದು ವಾರ ಕಂಪ್ಲೀಟ್ ಆಯ್ತು ಸರ್.
ಬೀದರಿಂದ ಬಂದಿದ್ದೀರಾ?
ಬೀದರಿಂದ ಬಂದಿದ್ದೀವಿ.
ದೂರದಿಂದ.
ಹೌದು, ಹಿಂಗೆ ಪ್ರಾಬ್ಲಮಲ್ಲಿದ್ವಿ. ಸಡನ್ನಾಗಿ ಏನೂ ದೋಷ ಇರಲಿಲ್ಲ. ಸಡನ್ನಾಗಿ ಹಿಂಗೆ ಗೊತ್ತಾಯಿತು ರಾಯರ ಬಗ್ಗೆ, ಈ ಥರ ವಿಡಿಯೋಸ್ ನೋಡಿ. ನೆಕ್ಸ್ಟ್ ಡೇನೇ ಮಂತ್ರಾಲಯಕ್ಕೆ ಹೋದ್ವಿ.
ಹ್ಞೂ
ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಈ ಥರ ಕಾವಿ ಸೇವೆ ಮಾಡ್ತಾರೆ ಅಂತ. ಅಲ್ಲೇ ಮಾಡ್ತಾರೆ ಅಂದ್ಕೊಂಡಿದ್ವಿ, ಬಟ್ ನೆಕ್ಸ್ಟ್ ಅಲ್ಲಿ ಮಾಡಲ್ಲ ಇಲ್ಲಿ ಮಾಡ್ತಾರೆ ಅಂತ. ನೆಕ್ಸ್ಟ್ ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಗುರುಗಳ ಹತ್ರ ಭೇಟಿ ಮಾಡಿ ಮಾತಾಡಿದ್ವಿ. ನಮ್ದೇನು ಸಮಸ್ಯೆ ಇದೆ ಎಲ್ಲ ಸಮಸ್ಯೆಗಳು ಹೇಳಾಯಿತು. ಸಮಸ್ಯೆಗಳು ಹೇಳಾದ್ಮೇಲೆ ಅವರು ಈ ಥರ ಇಪ್ಪತ್ತೊಂದು ವಾರ ನೀವು ಇದು ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು ಅವರು. ಸೊ ಅದು ಹೇಳಿದ್ದಕ್ಕೆ ನಾನು ನಮ್ಮ ತಂಗೀರು ಅವರು ಕಟ್ಟಿದ್ದಾರೆ. ಎಲ್ಲ ಸರಿ.
ಆರಾಮಿದ್ದಿಲ್ಲ ಮಗಳಿಗೆ.
ಹುಷಾರಿರಲಿಲ್ಲ, ಆರೋಗ್ಯ ಸಮಸ್ಯೆ, ಸ್ವಲ್ಪ ಮನೆ ಸಮಸ್ಯೆ ಎಲ್ಲನೂ ಸರಿ ಹೋಯಿತು. ಕೊನೆಗೆ ಇಪ್ಪತ್ತೊಂದು ವಾರ ಮುಗಿದ್ಮೇಲೆ ಹೋಮ ಮುಗಿಸಿದ್ರೆ ಪೂರ್ಣ ಫಲ ಸಿಗುತ್ತೆ ಅಂತ ಅಂದರು.
ಓಕೆ ಓಕೆ,
ಹೋಮ ಮುಗಿಸ್ಕೊಂಡು ಎಲ್ಲ ಒಳ್ಳೇದಾಗುತ್ತೆ ಅಂದ್ಕೊಂಡ್ವಿ. ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ ಎಲ್ರಿಗೂ.
ಖಂಡಿತ ಒಳ್ಳೇದಾಗಿದೆ.
ಖಂಡಿತ ಆಗುತ್ತೆ, ಆಗಿದೆ ಆಗಿದೆ ಆಗುತ್ತೆ ಕೂಡ.
ಆ್ಯಕ್ಚುಲಿ ಮೊದಲನೇ ವಾರ ಬಂದಿದ್ದಕ್ಕೂ ಇವತ್ತಿನ ಬಂದಿರೋದಕ್ಕೂ ವ್ಯತ್ಯಾಸ
ಇಲ್ಲ, ಇಲ್ಲಿ ವ್ಯತ್ಯಾಸ ಇದೆ ಸರ್. ಯಾಕೆಂದರೆ ಬಂದ ಬಂದಮೇಲೆ ಬಿಡೋಕ್ಕಾಗಲ್ಲ ನಾವು.
ಹ್ಞೂ
ಸೊ ನಾವು ಬಿಟ್ಟು ಇಲ್ಲ, ಬಿಡಬೇಕಂತನೂ ಬಂದಿಲ್ಲ. ಸೊ ಒಂದ್ಸಲ ಹೊರಗಾದ್ಮೇಲೆ ಖಂಡಿತ ಬರ್ತೀವಿ. ಡೇ ಒನ್ನಿಂದ ಇವತ್ತಿಗೆ ಕಂಪೇರ್ ಮಾಡಿದ್ರೆ ಜನ ಜಾಸ್ತಿ ಇದೆ. ಅವತ್ತು ನಾವು ಬಂದಾಗ ಇಷ್ಟಿರಲಿಲ್ಲ, ಹಳೇದಿತ್ತು.
ಇರಲಿಲ್ಲ, ಎಲ್ಲೂ ಕೂಡ ಇರಲಿಲ್ಲ.
ಈಗ ನಿಲ್ಲಕ್ಕೆ ಜಾಗ ಇಲ್ಲ, ಹಂಗಾಗ್ಬಿಟ್ಟಿದೆ. ಸೊ ಸಿಗುತ್ತೆ, ಖಂಡಿತ ಸಿಗುತ್ತೆ, ಖಂಡಿತ ಇದ್ದಾರೆ ಸರ್.
ಅಂದರೆ ಫಲಿತಾಂಶ ಸಿಗುತ್ತೆ ಅಂತ ನಂಬಿಕೆ ಇದೆ, ರಾಯರಿದ್ದಾರೆ ಅಂತ
ರಾಯರು ಇಲ್ಲ ಅಂತಿಲ್ಲ, ನಮಗೆ ಪರ್ಸ್ನಲ್ ಆಗಿ ರಾಯರಿದ್ದಾರೆ, ಖಂಡಿತ ಇದ್ದಾರೆ.
ನಿಮಗೆ ಪರ್ಸ್ನಲ್ ಆಗಿ ಅನಿಸಿದ್ದೇನೆ.
ಅವ್ರು ಇಲ್ಲ ಅಂದರೆ ಇಷ್ಟೆಲ್ಲ ಆಗಲ್ಲ. ಇಷ್ಟು ದೂರ ನಾವು ಬರೋದು ಸುಳ್ಳು. ನಾವೇನೇ ಮಾಡ್ಬೇಕಂದ್ರೆ ಆಗಲ್ಲ. ಎಲ್ಲ ಅವ್ರು ಮಾಡಿಸಿದ್ದು, ಅವ್ರು ಕರ್ಕೊಂಬಂದಿದ್ದು. ಇದು ನಮ್ದಲ್ಲ, ನಾವು ಅನ್ಕೊಂಡಂಗೆ ಯಾವುದೂ ಆಗಲ್ಲ, ಎಲ್ಲ ಅವ್ರಿಚ್ಛೆ. ಪ್ರಾಬ್ಲಮ್ಮಲ್ಲಿರೋರು ಕಣ್ಣಿಗೆ ಕಾಣಿಸ್ತಾರಂತೆ, ಅದು ನಿಜ ಅದು. ಹ್ಞೂ ಹೌದು, ಖಂಡಿತ, ಹೌದೌದು ಹೌದೌದು, ಖಂಡಿತ ಎಲ್ರಿಗೂ ಒಳ್ಳೇದಾಗತ್ತೆ.
ಇವತ್ತು ನಾವು ಮಾತಾಡ್ಸಿದ್ರು ಕೂಡ ರಾಯರ ಕೃಪೆನೇ. ಇಷ್ಟು ಲಕ್ಷ ಜನಗಳಲ್ಲಿ ನೀವು ಮಾತಾಡ್ತಾ ಇದ್ದೀವಿ.
ನಂಬ್ರಿ ಅಷ್ಟೇ, ನಂಬಿಕೆ ಇದ್ದಲ್ಲಿ ರಾಯರಿದ್ದಾರೆ ಅಷ್ಟೇ.
ಎಸ್ ಅಮ್ಮ, ಹೇಳಿ, ಏನಾಯಿತು ಇಲ್ಲಿಗೆ ಬಂದಿದ್ದಕ್ಕೆ, ಏನು ಕೇಳ್ಕೊಂಡ್ರಿ?
ಏನು ರೀ, ನಮ್ಮದು ಮಗಳಿಗೆ ಮಗಳಿಗೆ ಭಾಳಷ್ಟು ಆರಾಮ ಇದ್ದಿದ್ದಿಲ್ಲ. ಅವ್ರು ನಮ್ಮ ಮಗ, ನಮ್ಮ ಮಕ್ಕಳೆಲ್ಲರೂ ಮಂತ್ರಾಲಯಕ್ಕೆ ಹೋದೆವು. ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಮೂರು ವಾರ ನಾವು ಪೂಜೆ ಮಾಡಿದಳು ನಮ್ಮ ದೊಡ್ಡ ಮಗಳು. ಸಣ್ಣ ಮಗಳಿಗೆ ಭಾಳಷ್ಟು ಆರಾಮ ಇದ್ದಿದ್ದಿಲ್ಲ. ಮೂರು ವಾರ ಪೂಜೆ ಮಾಡಟ್ಟಿಗೆ ಆಕೆ ಕೈ ಕಾಲೆಲ್ಲವೂ ನಾರ್ಮಲ್ ಆಗಿ ಬಂದಿವೆ. ಭಾಳ ನಾರ್ಮಲ್ ಆಗಿ ಬಂದೀವಿ, ಹೇಳಕ್ಕೂ ಬರ್ತಿದ್ದಿಲ್ಲ, ಅಷ್ಟು ಇದು ಆಗಿದೆ. ಮೂರು ವಾರಿಗೆ ದೊಡ್ಡ ಹುಡುಗಿ ಪೂಜೆ ಮಾಡಿದಳು. ಹನ್ನೊಂದು ವಾರ ಮಾಡಿದೆವು. ಹನ್ನೊಂದು ವಾರ ಹನ್ನೊಂದು ಮುತ್ತೈದೆಯರಿಗೆ ಊಟಕ್ಕೆ ಹಾಕಿ ಆಕೆ ಭಾಳ ಎಲ್ಲ ಓಕೆ ಆಗೋಯ್ತು ರೀ. ಹ್ಞೂ ಭಾಳಷ್ಟು ನಮ್ಮ ರಾಯರ ಆಶೀರ್ವಾದ ಮಾಡಿದ್ದಾರೆ. ಮುಂದೆ ಹೀಗೆ ಆಶೀರ್ವಾದ ನಮ್ಮ ಮೇಲೆ ಇರಲಿ ರಾಯರದು. ನಾವು ರಾಯರಿಗೆ ಎಂದೂ ಮರೆಯಂಗಿಲ್ಲ. ಹ್ಞೂ ಆಯ್ತು ಸರ್, ಮುಗಿ ಮುಗಿಸ್ತೇನೆ.
ಓಕೆ, ಸೊ ಮೊದಲನೇ ವಾರ ಈ ವಾರಕ್ಕೆ ವ್ಯತ್ಯಾಸ ಹೇಗಿದೆ?
ಹಾಂ, ಆರಾಮಾಗಿದ್ದಾಳೆ.
ಮೊದಲು ಆರಾಮಾಗಿದ್ದಾರೆ, ಆರೋಗ್ಯಕ್ಕೋಸ್ಕರ ಬಂದಿದ್ದಾರೆ, ಡಾಕ್ಟರ್ಗೆಲ್ಲ ತೋರಿಸಿದ್ರು,
ಹಾಂ, ಆರೋಗ್ಯಕ್ಕೋಸ್ಕರ ಬಂದೀವಿ. ಡಾಕ್ಟ್ರಿಗೆ ತೋರಿಸಿದೆವು, ಅದು ಭೀ ಮಾಡಿದೆವು, ಇದನ್ನು ಮಾಡಿದೆವು. ನಮ್ಗೆ ರಾಯರದೇ ಮೊದ್ಲು ಕನ್ಫರ್ಮ್ ಆಗಿದೆ. ಹ್ಞೂ, ಒಳ್ಳೆಯದಾಯ್ತು.
ಒಳ್ಳೇದು.
ಹ್ಞೂ.
Thank you ma'am. ಮಾತಾಡ್ತೀರಾ? ಹಾಂ, ಅವ್ರೊಂದು ನಿಮಿಷ ನಿಲ್ಲಿಸಿ ಸರ್.
ಬ್ರದರ್ ಒಂದು ನಿಮಿಷ, ಒಂದೇ ನಿಮಿಷ.
ನಮಸ್ಕಾರ. ರಾಯರಿದ್ದಾರೆ. ಇವರು ಮಗ ಸೊಸೆ ಮಗ ಸೊಸೆ ಆರೋಗ್ಯಕ್ಕೋಸ್ಕರ ಬಂದರು. ಎಲ್ಲ ಸುಧಾರಿಸಿದೆ. ಇಪ್ಪತ್ತೊಂದು ವಾರ ಮಾಡಿದರು, ಖುಷಿ ಆಯಿತು.
ನಿಮಗೆ ಖುಷಿ ಪಡ್ತಾ
ನಾನು ಖುಷಿ ಪಡ್ತಾ ಹೌದು, ನಾವು ಖುಷಿ ಪಡ್ತಾ ಇದ್ದೀವಿ. ನಾವು ಎಂಟನೇ ಮೈಲಿ ಇದರಿಂದ ಹೆಸರುಘಟ್ಟ ರೋಡಿಂದ ಬಂದಿರೋದು. ತುಂಬ ಖುಷಿ ಆಗ್ತಾ ಇದೆ. ರಾಯರು ಖಂಡಿತ ಇದ್ದಾರೆ,
ಇದ್ದಾರೆ, ರಾಯರಿದ್ದಾರೆ.
ಇದ್ದಾರೆ ಇದ್ದಾರೆ ಇದ್ದಾರೆ.
ನಿಮ್ಗೂ ಅನಿಸ್ತಾ ರಾಯರಿದ್ದಾರೆ?
ನನಗೂ ಇದ್ದಾರೆ, ನನಗೂ ಅನಿಸಿದೆ.
ಓಕೆ, ಸಂತೋಷವಾಗಿರ್ಬೇಕು, ಯಾಕೆ ಕಣ್ಣೀರ?
ನಾವು ಎಲ್ಲ ಸಂತೋಷದ ಕಣ್ಣೀರು, ಸಂತೋಷದ ಕಣ್ಣೀರು. ನಾವು ಮನೆ ಮಂತ್ರಾಲಯ ಅಂತ ತಿಳ್ಕೊಂಡಿರೋದು, ಆದರೆ ರಾಘವೇಂದ್ರ ಸ್ವಾಮಿ ದಿನ ನಮಗೆ ಖುಷಿ ಕೊಟ್ಟಿದೆ, ತುಂಬ ಖುಷಿಯಾಗಿದೆ. ಇವ್ರ ಮಗ ಮೊಮ್ಮಗ ಮಾತಾಡ್ತಾನೆ, ಮಾತಾಡ್ತೀಯಾ? ಮಾತಾಡು. ಇದು ಹಾಂ ಹಾಂ ಸರಿ.
ನೀವು ಮಾತಾಡಿ, ಮಾತಾಡಿಸ್ತೀನಿ.
ಸೊ ನಮ್ಮ ಹೆಸರು ಮಂಜುನಾಥ್ ಅಂತ. ನಾವು ಎಂಟನೇ ಮೈಲಿಂದ ಬಂದಿದ್ದೀವಿ. ನಾವಿಲ್ಲಿ ಟ್ವೆಂಟಿ ಒನ್ ವೀಕ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಇವತ್ತು ಹೋಮ ಇತ್ತು. ತುಂಬ ಒಳ್ಳೆಯದಾಗಿದೆ. ತುಂಬ ಕಷ್ಟಗಳು ತೀರಿದ್ದಾವೆ. ತುಂಬ ಫೈನಾನ್ಷಿಯಲಿ ಆಗಲಿ, ಹೆಲ್ತ್ ಆಗಲಿ. ನಮ್ಮ ವೈಫಿಗೆ ಹೆಲ್ತ್ ತುಂಬ ಪ್ರಾಬ್ಲಮ್ ಇತ್ತು. ನಮ್ಮ ತಾಯಿಯವ್ರಿಗೂ ಸ್ವಲ್ಪ ಹೆಲ್ತ್ ಎಲ್ಲ ಪ್ರಾಬ್ಲಮ್ ಇತ್ತು. ಇಲ್ಲಿಗೆ ಬಂದಮೇಲೆ ತುಂಬ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ನಮಗೆ ನಿಜವಾಗ್ಲೂ ಖಂಡಿತ ರಾಯರಿದ್ದಾರೆ. ರಾಯರನ್ನ ಒಳ್ಳೆ ರೀತಿಲಿ ಭಕ್ತಿಯಿಂದ ಶ್ರದ್ಧೆಯಿಂದ ನಂಬಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಾವು ಏನಾದ್ರು ಎಕ್ಸ್ಪೆ ಅಂದರೆ ದುಡ್ಡು ಕೊಡಿ, ಕಾಸು ಕೊಡಿ ಅಂತ ರಾಯರು ಕೇಳ್ಬಾರ್ದು. ಅಪ್ಪ ರಾಯರೇ ಇದ್ದಾರಪ್ಪ ಅಂತ ಕೈ ಮುಗಿದ್ರೆ ಸಾಕು.
ಓಕೆ, ಸಮಸ್ಯೆ ಬರಲಿ ರಾಯರಿದ್ದಾರೆ, ನೋಡ್ಕೋತಾರೆ ಅಷ್ಟೇ.
ರಾಯರಿದ್ದಾರೆ ಅಂದರೆ ಅವರೇ ಎಲ್ಲ ತೀರಿಸ್ತಾರೆ ಅಷ್ಟೇ. ಹಾಂ, ರಾಯರಿದ್ದಾರೆ ಅಂತ ಕೈ ಮುಗಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಕಾಪಾಡ್ತಾರೆ. ನಿಮ್ಗೆ ಎಂಥ ಕಷ್ಟ. ನನಗೆ ಇಲ್ಲಿ ಫಸ್ಟ್ ಡೇ ಬರ್ಬೇಕಾದ್ರೆ ಎರಡು ಸತಿ ಮೂರು ಸತಿ ಆಕ್ಸಿಡೆಂಟ್ ಆಗಬೇಕಾಗಿತ್ತು ಇಲ್ಲಿಗೆ. ಅಂದರೆ ಅಲ್ಲಿಗೆ ಹೋಗ್ಬೇಡ್ದು, ಆ ಜಾಗಕ್ಕೆ ಹೋದರೆ ನಿಮ್ಮ ಪಾಪ ಕರ್ಮ ತೀರುತ್ತೆ ಅಲ್ಲಿಗೆ. ಆ ಥರ ಅಡೆತಡೆಗಳು. ಆ ಗುರುಗಳು ಕೇಳಿದ್ರು, ನಿಮ್ಗೇನಾರು ಅಡೆತಡೆ ಆಯ್ತಾ ಅಂತ. ನಮ್ಮ ಕಡೆ ಒಂದು ಕಡೆ ಗಾಡಿ ಪಂಚರ್ ಆಯಿತು, ಒಂದು ಕಡೆ ಗಾಡಿ ಆಫ್ ಆಯಿತು, ಇನ್ನೊಂದು ಕಡೆ ಎರಡು ಕಡೆ ಗಾಡಿ ಆಕ್ಸಿಡೆಂಟ್ ಆಗಬೇಕಾಗಿತ್ತು. ಆ ಥರ ಇಲ್ಲಿಗೆ ಬಂದಮೇಲೆ ತುಂಬ ಆಲ್ಮೋಸ್ಟ್ ಒಂದು ಕರ್ಸ್ಕೊಂಡಿದ್ದಾರೆ.
ರಾಯರೇ ಕರ್ಸ್ಕೊಂಡಿದ್ದಾರೆ ಅಂತ.
ಹೌದು, ಕರ್ಸ್ಕೊಂಡಿದ್ದಾರೆ. ತುಂಬ ಒಳ್ಳೇದಾಗಿದೆ. ನಮ್ಮ ವೈಫ್ಗೂ ಪಾಪ ಕೆಲಸಕ್ಕೆ ಪ್ರಾಬ್ಲಮ್ ಆಗಿತ್ತು, ಕೆಲಸ ಸಿಕ್ಕಿರಲಿಲ್ಲ, ತುಂಬ ಕಷ್ಟಪಡ್ತಿದ್ರು. ಕೆಲಸ ಸಿಕ್ತು. ಇವಾಗ ಫ್ಯಾಮಿಲಿಲೆಲ್ಲ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ರಾಯರು ಇರೋದ್ರಿಂದ ನಮಗೆ ತುಂಬ ಇದಿದೆ.
ಕೆಲವೊಮ್ಮೆ ಹೇಳ್ತಾರೆ ಹಾಸ್ಪಿಟಲ್ ಆಗದಂಥ ಕೆಲಸಗಳೆಲ್ಲ.
ಆಗಿದೆ, ನಮ್ಮ ವೈಫ್ಗೆ ಆಗಿದೆ ಸರ್. ಹಾಸಿಗೆಯಿಂದ ಎದ್ದೇಳಕ್ಕಾಗ್ತಿರ್ಲಿಲ್ಲ ಅವ್ರಿಗೆ. ಹರಣಿಯಾಗಿ ಹರಣಿಯಾಗಿ ಫುಲ್ಲು ಎದ್ದೇಳಕ್ಕೆ ನಿಂತ್ಕೊಳ್ಳೋಕೆ ಆಗ್ತಿರಲಿಲ್ಲ, ಅಷ್ಟು ಪೇನ್ ಇತ್ತು. ಇಲ್ಲಿಗೆ ಬಂದು ಒನ್ ಆರ್ ಟೂ ವೀಕ್ಸಿಗೆ ಅವರು ಆರಾಮಾಗಿ ಇವಾಗ ಟೆನ್ ಮಂತ್ಸ್ ಆಯಿತು, ಏನು ಆಪ್ರೇಷನ್ ಇಲ್ಲ, ಏನಿಲ್ಲ. ಆಮೇಲೆ ಡಾಕ್ಟ್ರಿಗೆ ಒಂದ್ಸತಿ ಅಪೋಲೋದಲ್ಲೇ ತೋರಿಸ್ತಾ ಇದ್ರಿ ನಾವು, ಆಪ್ರೇಷನ್ ಮಾಡಿಸ್ಬೇಕು ಇಮಿಡಿಯೇಟ್ ಅಂದರು. ನೆಕ್ಸ್ಟ್ ಒಂದು ಟೂ ಮಂತ್ಸ್ ಇಲ್ಲಿಗೆ ಬಂದಮೇಲೆ ಹೋದ್ಮೇಲೆ ಏನು ಅವಶ್ಯಕತೆ ಇಲ್ಲ, ಇನ್ನೂ ಸ್ವಲ್ಪ ದಿನ ತಳ್ಬೋದು.
ಓ ಸೂಪರ್, ಇದು ಮಿರಾಕಲ್ ಅನ್ಸುತ್ತಲ್ಲ.
ಅದೇ ಹಾಸ್ಪಿಟ್ಲಲ್ಲಿ, ಅಪೋಲೋ ಹಾಸ್ಪಿಟ್ಲ್. ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ಎದ್ದೇಳಕ್ಕಾಗ್ತಿಲ್ಲ, ನಡೆಯೋಕ್ಕಾಗ್ತಿಲ್ಲ ಅವರು. ಇವಾಗ ಎಂಟನೇ ಮೈಲಿ ಬಸವೇಶ್ವರ ನಗರಿಂದ Y T P L Whitefield ಹೋಗ್ತಾರೆ ಕೆಲಸಕ್ಕೆ, ಆರಾಮಾಗಿ ಟ್ರಾವೆಲ್ ಮಾಡ್ಕೊಂಡು. ಇನ್ನೂ ಆಪ್ರೇಷನ್ ಮಾಡಿಸಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ ಸರ್.
ಅಮ್ಮ ಕಣ್ಣೀರು ಹಾಕ್ಬಿಟ್ರಪ್ಪ ಖುಷಿಗೆ.
ಇಲ್ಲ ಕಣ್, ಸಂತೋಷದ್ದು
ಅಲ್ಲ, ಪ್ರಾಬ್ಲಮ್ಗಳಿದ್ದಾಗ ಸಾಲ್ವ್ ಆದಾಗ ಅದು.
ಹೇಳಿ ಅಮ್ಮ.
ಸಂತೋಷದ ಕಣ್ಣೀರು ಎಲ್ರಿಗೂ.
ರಾಯರನ್ನ ನೇರವಾಗಿ ನೋಡ್ದಂಗೆ ಆಯ್ತು ಇಲ್ಲಿಗೆ ಬಂದು ಒಂದು.
ಹೌದೌದು, ನೇರವಾಗಿ ನೋಡ್ದಂಗಾಯ್ತು, ಫ್ಯಾಮಿಲಿಗೆಲ್ಲ ಒಳ್ಳೇದಾಯ್ತು, ಸಂತೋಷದ ಕಣ್ಣೀರದು.
ಹ್ಞೂ, ಒಳ್ಳೇದ.
ರಾಯ್ ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ.
ಮಗ ಸೊಸೆ ಇನ್ನೂ ತುಂಬ ಚೆನ್ನಾಗಿರಲಿ.
ಆಮೇಲೆ ನನ್ನ ಮಗಳು ಹುಟ್ಟಿದ್ದು ಗುರುವಾರ.
ರಾಯರ ಆಶೀರ್ವಾದದಿಂದ ಮಗು ಹುಟ್ಟಿದ್ದು ರಾಯರ ಆಶೀರ್ವಾದ. ಗುರುವಾರ ಹುಟ್ಟಿರೋದು. ನಮ್ಗೇನೇ ಆಗ್ಬೇಕಾದ್ರೂ ಗುರುವಾರ ಒಳ್ಳೇದಾಗತ್ತೆ. ಏನೇ ಆಗ್ಬೇಕಾದ್ರು ಏನೇ ಆಗ್ಬೇಕಾದ್ರೂ ಗುರುವಾರ ಒಳ್ಳೇದಾಗುತ್ತೆ.
ಏನೇ ಬೇಕು ಗುರುವಾರ.
ದೇವರು ನಮ್ಮಲ್ಲಿ ನಮಗೆ ಬಂದಾಗ ನಮಗೆ ಆನಂದ ಬಾಷ್ಪ ಬರುತ್ತಂತೆ ಕಣ್ಣೀರು. ದೇವ್ರು ನಮ್ಗೆ ಆಶೀರ್ವಾದ ಮಾಡಿದಾಗ ನಮಗೆ ಕಂಪ್ಲೀಟ್ ಆಯ್ತು ಇವತ್ತು ಇಪ್ಪತ್ತೊಂದು ವಾರ.
ಇವತ್ತು ಕಂಪ್ಲೀಟ್ ಆಯಿತು ನೋಡಿ. ಹಾಗಂತ ಜವಾಬ್ದಾರಿ ಬಿಟ್ಟಿರೋದಲ್ಲ.
ಅಂದರೆ ಏನು ಗೊತ್ತಾ, ಮಗ ಓಪನ್ ಆಗಿ ಹೇಳ್ತೀನಿ, ಚಿಕನ್ ಬೇಕು ಅನ್ನೋರು. ಅದನ್ನು ರಾಯರು ಬಂದಾಗ ಮನಸ್ಸೇ ಕೊಟ್ಟಿಲ್ಲ, ಮನಸ್ಸೇ ಬೇಕಿಲ್ಲ ಅವ್ರಿಗೆ.
ಓಕೆ ಓಕೆ, ಮಾಂಸ ಬೇಕು ಅನ್ನೋದು
ಸಂಡೇ ಆದರೆ ಚಿಕನ್ ಬೇಕಿತ್ತು, ಇದು ಬೇಕಿತ್ತು. ನಮ್ಮ ದೇವ್ ರಾಯರು ಬಂದಮೇಲೆ ಅದನ್ನು ಬಿಟ್ಟೇ ಬಿಟ್ಟರು. ಇವಾಗ ಮನಸ್ಸೇ ಕೊಡ್ತಾ ಇಲ್ಲ. ಅದೆಲ್ಲ ನೆನೆಸ್ಕೊಂಡಾಗ ನಮಗೆ ಖುಷಿ ಅಲ್ವಾ?
ಕರೆಕ್ಟ್. ರಾಯರಿಗೆ ಎಲ್ಲ ಅರ್ಪಣೆ ಮಾಡಿಬಿಟ್ರಲ್ಲ, ರಾಯರೇ ಎಲ್ಲ ನೀನೇ.
ರಾಯರಿಗೆಲ್ಲ ಹ್ಞೂ ರಾಯರಿಗೆಲ್ಲ ಅರ್ಪಣೆ ಮಾಡಿ ರಾಯರೇ ನೀವೇ ನೋಡ್ಕೊಳ್ಳಿ ಅಂದಾಗ ರಾಯರಿದ್ದಾರೆ. ನಾವು ನಂಬಿಕೆ ಮುಖ್ಯ ನಮಗೆ ಅಲ್ವಾ? ನಂಬಿಕೆ ನಂಬ್ಕೊಂಡು ಯಾವುದೇ ದೇವ್ರ ಪೂಜೆ ಮಾಡಿದರು ನಂಬಿಕೆನೇ ನಮಗೆ ದೇವರು, ನಂಬಿಕೆ ಇಟ್ಕೋಬೇಕು. ಅದೇ ಎಲ್ಲರೂ ಖುಷಿಯಾಗಿದ್ದಾರೆ, ನಾನು ಖುಷಿಯಾಗಿದ್ದೀನಿ. ಈ ಎಲ್ಲ ಕಷ್ಟದಿಂದ ಬಂದ ಕಾಯಿ ಕಟ್ಟಿಲ್ಲ, ಇವರಿಂದ ಇವರಿಂದ ಮಗ ಸೊಸೆ ಕಟ್ಟಿರೋದು. ಅವ್ರ ಜೊತೆಗೆ ನಾನು ಬರ್ತೀನಿ. ಒಟ್ನಲ್ಲಿ ಅಲ್ಲಿಂದ ಎಲ್ಲಿದ್ದರೂ ಆಶೀರ್ವಾದ ಮಾಡೋದು, ಎಲ್ರಿಗೂ ಒಳ್ಳೇದಾಗಲಿ ಅಂತ. ಇಲ್ಲಿ ಎಷ್ಟು ಭಕ್ತಾದಿಗಳಿದ್ದಾರೆ, ನಾವು ಒಬ್ಬರೇ ಸ್ವ ಇದಲ್ಲ, ಎಲ್ರಿಗೂ ಒಳ್ಳೇದಾಗಬೇಕು. ಯಾರು ಕಷ್ಟ ಅಂತ ದೇಹಿ ಅಂತ ಬರ್ತಾರೋ ಅವ್ರಿಗೆಲ್ಲ ಒಳ್ಳೇದಾಗಬೇಕು ಅಂತ ನಮ್ಮ ಆಸೆ ಅಲ್ವಾ? ನಮ್ಮ ಒಬ್ಬರು ಸ್ವಾರ್ಥ ಆಗುತ್ತೆ.
ನೆಕ್ಸ್ಟ್ ಆರಾಧನೆ ಇದೆ, ಆರಾಧನೆಗೂ ಬಂದು ಹೋಗಿ.
ಆಯ್ತಪ್ಪ, ಆಯಿತು ಆಯಿತು, ಒಳ್ಳೇದಾಗಲಿ.
ಬನ್ನಿ ಬನ್ನಿಮ್ಮ. ನೀವು.